ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ ಫಾರ್ಮರ್ಸ್ ಕಿಂಗ್ YouTube channel ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಣ ಬನ್ನಿ. ನಾವು ಹಾಕೋ ರೇಟ್ಗಳು KNN ಮಂಡಿ ರೇಟ್ಗಳು ಮಾತಾಡೋದು. ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ. ಈ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಹೋಗಿ ಜಾಯ್ನ್ ಆಗಿ, ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ.
ನೋಡೋ ಮನೆ ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತಿನ ಬೆಲೆ ನನಗೆ ಸ್ವಲ್ಪ ಏರುಪೇರಿದೆ. ನಾಟಿ ಟೊಮೊಟೊ 15 ಕೆಜಿ ಬಾಕ್ಸು KNN ಮಂಡಿಯಲ್ಲಿ. ತಡ್ಕೋ ಟೊಮೊಟೊ ಮಚ್ಚೆ ಗೋಳಿಕೆ ಇದು 15 ಕೆಜಿ ಬಾಕ್ಸು 100 ರೂಪಾಯಿಂದ 200, 250 ರೂಪಾಯಿ ಹೋಗಿದೆ. ಸೆಕೆಂಡ್ ಕೋ ಟೊಮೊಟೊ ಮೀಡಿಯಮ್ ಸೈಜ್ ಕ್ವಾಲಿಟಿ ಇದು. ವಿಡಿಯೋ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. 250 ರೂಪಾಯಿಂದ 450 ರೂಪಾಯಿವರೆಗೂ ಹೋಗಿದೆ. ಫಸ್ಟ್ ಕೋ ಟೊಮೊಟೊ ಒಳ್ಳೆ ಸಂಪರ್ಕ ದಪ್ಪ ಮಾಲು, ಟಾಪ್ ರೇಟು, ಫೈನ್ ಕ್ವಾಲಿಟಿ ಇದು. 450 ರೂಪಾಯಿಂದ 530 ರೂಪಾಯಿ ಟಾಪ್ ರೇಟ್ ಇದೆ, ಫೈನ್ ಕ್ವಾಲಿಟಿ.
ಅಂದರೆ ಹ್ಞೂ
ಭೂಮಿ ಎಲ್ಲ ಮೃದುವಾಗಿದೆ. ಎಲ್ಲ ಎರೆಹುಳು, ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ.
ಅದೇ ದಿನ ಬಿಟ್ಟು ದಿನ ತೆಗಿತಾ ಇದ್ದೀರಾ ಸರ್ ನೀವು?
ಹಾಂ, ದಿನ ಬಿಟ್ಟು ದಿನ ಒಂದು 100 ಕೆಜಿ, 110 ಕೆಜಿ, 80 ಕೆಜಿ, 90 ಕೆಜಿ ಈ ಥರ ಡೈಲಿ ಕಳಿಸ್ತಾ ಇದ್ದೀವಿ.
ತೆಗಿತಾ ಇದ್ದೀರಾ? ಓಕೆ. ರಾಸಾಯನಿಕಗಳೇನೋ ಕೊಡ್ತಾ ಇದ್ದೀರಾ ಈ ಸರಿಗೆ ಮತ್ತೆ?
ಸರ್, ಇಲ್ಲ, ಏನು ಒಂದು ಮೂಟೆ ಕೂಡ ಏನು ಬೇರೆ ಏನೂ ಕೊಟ್ಟಿಲ್ಲ.
ಬರೀ ಪ್ಲಾಂಟ್ ವೆಲ್ಲಲ್ಲೇ ಬೆಳೀತಾ ಇದ್ದೀರಾ?
ಹಾಂ, ಪ್ಲಾಂಟ್ ವೆಲ್ ಗೊಬ್ಬರ ಜೊತೆ ಹಿಂಡಿಗಳು ಕೊಟ್ಟಿದ್ದೀವಿ.
ಹಾಂ, ಅಷ್ಟೇ,
ಅಷ್ಟು ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ.
ಭೂಮಿಗೆ ಏನೇನೂ ಕೊಟ್ಟಿಲ್ಲ.
ಏನೂ ಕೊಟ್ಟಿಲ್ಲ. ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆಜಿ ಕೂಡ ಏನೂ ಕೊಟ್ಟಿಲ್ಲ.
ಸೀಡ್ಸು ತರ್ಡ್ ಕೋ ಟೊಮೊಟೊ ಮಚ್ಚೆ ಗೋಳಿಕಾಯಿ ಇದು 15 ಕೆಜಿ ಬಾಕ್ಸು 150 ರೂಪಾಯಿಂದ 400 ರೂಪಾಯಿ ಹೋಗಿದೆ. ಸೆಕೆಂಡ್ ಕೋ ಟೊಮೊಟೊ ಮೀಡಿಯಮ್ ಸೈಜ್ ಕ್ವಾಲಿಟಿ ಇದು. ವಿಡಿಯೋ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. 400 ರೂಪಾಯಿಂದ 650 ರೂಪಾಯಿ ಹೋಗಿದೆ. ಫಸ್ಟ್ ಕೋ ಟೊಮೊಟೊ ಒಳ್ಳೆ ಶಂಬಲ್ಗೆ ದಪ್ಪ ಮಾಲು, ಟಾಪ್ ರೇಟು, ಫೈನ್ ಕ್ವಾಲಿಟಿ ಅದು. 650 ರೂಪಾಯಿಂದ 800 ರೂಪಾಯಿ ಟಾಪ್ ರೇಟ್ ಆಗಿದೆ. ಇವತ್ತು ಸೀಡ್ಸ್ ರೇಟು ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ. ಸೀಡ್ಸು ಮಾರ್ಕೆಟ್ ಅಷ್ಟೊಂದು ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ರೇಟ್ ಸೀಡ್ಸ್ ಜಂಪ್ ಆಗಿದೆ. ನಾಟಿ ವಿಪರೀತ ಬರ್ತಿದ್ದಕ್ಕೆ ಸ್ವಲ್ಪ ಡೌನ್ ಆಗಿದೆ ನಾಟಿ ಟೊಮೊಟೊ. ಇದು ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.